ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ vlog_by_amayaka. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಮ್ಮ ದೊಡ್ಡಪ್ಪ ಅವ್ರ ಜಮೀನಲ್ಲಿ ಚಿಕ್ಕದಾಗಿ ಒಂದು habba ಮಾಡ್ತಿದ್ರು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನನಗೆ ನೈಟ್ ಶಿಫ್ಟ್ ಇತ್ತು, ಡೇ ಫ್ರೀ ಇದ್ದೀನಿ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಪ್ಪ ಕೆಲಸಕ್ಕೆ ಹೋಗಿದ್ದಾರೆ. ಯಾವೂರಪ್ಪ ಅಂತ ಕೇಳಿದ್ರೆ ರಾಮನಾಥಪುರ ಅಂತ ಕೇಳಿರ್ತೀರ. ಅಲ್ಲಿಂದ 1 ಕಿಲೋಮೀಟ್ರ್ ಹಿಂದೆ ಬಂದರೆ ಕೂಡೂರು ಅಂತ ಒಂದು ಊರು ಸಿಗುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅದು ನನ್ನ ಬೇಬಿ ಜೊತೆ ಒಬ್ಬನೇ ಸೋಲೋ ರೈಡ್ ಹೋಗ್ತಾ ಇದ್ದೀನಿ. ಬನ್ನಿ ಹೋಗುವ ರಾಮನಾಥಪುರಕ್ಕೆ. ಹೇಗಿರುತ್ತೋ ಗೊತ್ತಿಲ್ಲ, ಬಟ್ habba ನ ನಿಮಗೆಲ್ಲ ತೋರಿಸಿ. ನನಗೆ ಸುಮಾರು ಟೈಮ್ ಹೋಗಿದ್ದೀನಿ, ಬಟ್ ಇದೇ ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾ ಇರೋದು. ಬನ್ನಿ ನೋಡುವ, ಹೋಗುವ. ಕೊನೆಗೂ ಮನೆ ಹತ್ರ ಬಂದೆ. ನೋಡ್ತಿದ್ದೀರಲ್ಲ, ಇದೇ ಕೂಡ್ಲೂರು. ಅಲ್ಲಿ ಊರಿದೆ, ಬಟ್ ಇವರು ಜಮೀನ್ ಹತ್ರ ಮನೆ ಕಟ್ಕೊಂಡಿದ್ದಾರೆ ನಮ್ಮ ದೊಡ್ಡಪ್ಪ ಅವರು. ದೊಡ್ಡಮ್ಮ ಕೂತಿದ್ದಾರೆ. ಇದೇ ರಾಮನಾಥಪುರ. ಇಲ್ಲಿಂದ 1 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಬಸ್ ಸ್ಟ್ಯಾಂಡು. ನೋಡ್ಕೊಂಬಿಡಿ. ನಮ್ಮ ಬೇಬಿ ಅಂತೂ ಫುಲ್ ಗೊಜ್ಜೆ ಆಗ್ಬಿಟ್ಟಿದ್ದಲ್ಲ, ನೋಡ್ತಾ ಇದ್ದೀರಲ್ಲ. ಅಯ್ಯೋ, ಈ ಕಡೆ ಸ್ನಾನ ಮಾಡ್ಸಂಗಿಲ್ಲ, ಈ ಕಡೆ ರೈಡ್ ಮಾಡೋಂಗಿಲ್ಲ, ಫುಲ್ಲು ಮಣ್ಣಾಗಿದ್ದಾಳೆ ಬೇಬಿ. ಮಳೆಗಾಲ ಕಳಿಬೇಕು, ವಾಶ್ ಮಾಡಬೇಕು. ಅಲ್ಲಿ ಗಂಟ ಬೇಬಿನ ಇದೇ ಥರ ನೋಡೋಕ್ಕೆ ಬೇಜಾರಾಗುತ್ತೆ.
ಬಂದ ತಕ್ಷಣವೇ ನಮ್ಮನೆ ಲಕ್ಷ್ಮಿನ ಮೇಯ್ಲಿ ಅಂದ್ಬಿಟ್ಟು ಕಟಾಕ್ ಬರೋಣ ಅಂತ ಹೋಗ್ತಾ ಇದ್ದೆ. ನೋಡ್ತಿದ್ದಾರಲ್ಲ ಹೆಂಗಿದ್ದಾರೆ ಅಂತ ಇಬ್ಬರು ಲಕ್ಷ್ಮೀರು. ಹಾಗೆ ಇದನ್ನು ಕಟಾಕ್ಬಿಟ್ಟು ಆಮೇಲೆ ಆ ಕಡೆ ಕರುಗಳಿದ್ದು ಅವನು ಕಟಾಕ್ಬಿಟ್ಟು, ಈ ಹೊಲ್ದ ಹತ್ರ habba ಮಾಡಬೇಕು ಅಂದರೆ ಕೆಳಗಡೆ ದೇವ್ರ ಮರ ಅಂತಿದೆ, ಅಲ್ಲಿ ಚಪ್ರ ಹಾಕಬೇಕು. ನಾನು ದೊಡ್ಡಪ್ಪ ಚಪ್ರ ಹಾಕೋಣ ಅಂತ ಹೋಗ್ತಾಯಿದ್ದು. ಬಟ್ ಅಷ್ಟರಲ್ಲಿ ಪಕ್ಕದ ಮನೆಯವರು ಸೊಪ್ಪು ಮುರಿತಾಯಿದ್ರು. ನೋಡ್ತಾ ಇದ್ರಲ್ಲ ಯಾವ ಥರ ಮುರಿತಿದ್ರೆ ಅಂತ. ಅಲ್ಲೊಬ್ರು ತೊಗೊಂಡು ಹೋಗ್ತಿದ್ರು, ಇವ್ರು ತಪ್ಕೊಂಡಿದ್ರು. ನೆಕ್ಸ್ಟು ಕಡ್ಡಿ ಕಟ್ತಾ ಇರ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಕಡ್ಡಿ ಕಟ್ತಾರೆ. ನೆಕ್ಸ್ಟ್ ಅಲ್ಲಿಂದ ಬೇರೆ ಮನೆಗೆ ಶಿಫ್ಟ್ ಮಾಡ್ತಾರೆ. ನೋಡ್ತಾ ಇದ್ದೀರಲ್ಲ, ನಾನು ದೇವ್ರ ಮರ ಅಂತ ಹೇಳಿದ್ನಲ್ಲ, ಇದೇ ದೇವ್ರ ಮರ. ನಮ್ಮ ತಾತ ಮುತ್ತಾತ ಕಾಲದಿಂದನೂ ಈ ಪೂಜೆನ ಸಂಪ್ರದಾಯನ ಹಾಗೆ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಕೂಡ ನಮ್ಮ ದೊಡ್ಡಪ್ಪ ಕೂಡ ಮುಂದುವರಿಸ್ತಾ ಇದ್ದಾರೆ. ಇವಾಗ ಇಲ್ಲಿ ಚಪ್ರ ಕಟ್ಟಬೇಕು. ಇದೇ ದೇವ್ರ ಮರ. ಇಲ್ಲಿ ಇವಾಗ ಚಪ್ರ ಕಟ್ಟಿ ಇದ್ರ ವಿಶೇಷ ಏನು ಅಂತ ಮುಂದೆ ಹೇಳ್ತೀನಿ. ಮೊದಲು ಚಪ್ರ ಕಟ್ಟುವ. ನೋಡ್ತಾ ಇದ್ರಲ್ಲ, ನಮ್ಮ ದೊಡ್ಡಪ್ಪ ಕವೆ ರೆಡಿ ಮಾಡಿಕೊಂಡು 4 ಮೂಲೆಗೂ ನೆಟ್ಟಿ ಚಪ್ರ ಟೈಪ್ ಮಾಡ್ತಾಯಿತ್ತು. ಚಿಕ್ಕದಾಗಿ, ಅಷ್ಟೇನು ದೊಡ್ಡದಲ್ಲ, ಚಿಕ್ಕದಾಗಿ ಮಾಡ್ತಾಯಿದ್ದೀವಿ. ಕೊನೆಗೂ 4 ಬಡಿ ರೆಡಿ ಮಾಡಿಕೊಂಡು ನೆಟ್ಟಿದ್ದೀವಿ. ಈಗ ಸಪೋರ್ಟಿಗೆ ಅಂತ ಈ ರಾಕ್ಷಿ ಪಟ್ಟೆ ಅಂತಾರೆ, ಇಲ್ಲ ಒಬ್ಬೊಬ್ರು ಭೂತಾಳೆಗರಿ ಅಂತಾರೆ. ಕೇಳಿರ್ತೀರೋ ಕೇಳಿಲ್ವೋ ಗೊತ್ತಿಲ್ಲ, ಬಟ್ ಕೇಳಿದರೆ ಕಮೆಂಟ್ ಮಾಡಿ. ಇದನ್ನ ಸಪೋರ್ಟಿಗೆ ಗ್ರಿಪ್ಪಿಗಿರಲಿ ಅಂತ ಕಟ್ ಮಾಡ್ತೀವಿ, ದಾರ ಯೂಸ್ ಮಾಡಲ್ಲ. ಬಟ್ ಇದು ಒಣಗಿಸ್ಬೇಕಾಗಿತ್ತು, ಟೈಮ್ ಇರಲಿಲ್ಲ ಅಂತ ಹಾಗೆ ಹಸಿದ್ರಲ್ಲೇ ಕಟ್ತಾಯಿದ್ದು. ಅಷ್ಟರಲ್ಲಿ ಬೇರೆ ಮಳೆ ರಾಯ ಬೇರೆ ಆರ್ಭಟ ಮಾಡ್ತಿದ್ದ. ನೋಡ್ತಾ ಇರ್ಬೋದು ಇವಾಗ ಮಳೆ ಬೇರೆ ಬರ್ತಿತ್ತು, ಬಟ್ ಚೆನ್ನಾಗಿತ್ತು. ಲೈಟಾಗಿ, ಎಷ್ಟು ಜೋರಿಲ್ಲ, ಪಿರಿ ಪಿರಿ ಮಳೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು ಯಾವ.
ಮಳೆ ಬರ್ತಿತ್ತಲ್ಲ ಅಂತ ನಾನು ಟಾರ್ಪಲ್ ತರಕ್ಕೆ ಹೋಗಿದ್ದೆ. ನಮ್ಮ ದೊಡ್ಡಪ್ಪನ ಕೈಲಿ ಟಾರ್ಪಲ್ ಕೊಟ್ಟು ನಾನು ವೀಡಿಯೋ ಮಾಡ್ಬೇಕಲ್ಲ ಅಂತ ನಡ್ಕೊಂಡು ಬರ್ತಿದ್ದೆ. ಅಷ್ಟರಲ್ಲಿ ಬೇರೆ ಪೂಜಾರು ಬೇರೆ ಬಂದ್ಬಿಟ್ಟಿದ್ರು. ಅವ್ರು ಬಂದು ಹಣ್ಣು ತುಪ್ಪ ಮತ್ತು ಕೋಸಂಬರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾವು ಅಷ್ಟರಲ್ಲಿ ನಾನು ಚಪ್ರ ಫೈನಲ್ ಯಾವ ಥರ ಬಂದಿದೆ ಅಂತ ನೀವು ನೋಡ್ಬೋದು. ಅಷ್ಟರಲ್ಲಿ ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮ, ನಮ್ಮ ಅತ್ತಿಗೆ ಎಲ್ಲ ಬಂದು ಆಲ್ರೆಡಿ ಕೂತಿದ್ರು. ನೋಡ್ಬೋದು ಚಪ್ರ ಯಾವ ಥರ ಬಂದಿದೆ ಫೈನಲಿ ಅಂತ. ಮೇಲೆ ಒಂದು ಸ್ವಲ್ಪ ತಣ್ಣಗಿರಲಿ ಅಂತ ಹೊಂಗೆ ಸೊಪ್ಪು ಹಾಕಿದ್ದೀವಿ. ಅದು ಸಂಪ್ರದಾಯ, ಅದಕ್ಕಾಗಿ ಹಾಕಿದ್ದೀವಿ. ಹಾಗೇ ಇರಲಿ ಅಂದ್ಬಿಟ್ಟು ಒಂದು ತೋಟದೆಲ್ಲ ವೀಡಿಯೋ ಮಾಡಿಕೊಂಡೆ ಯಾವ ಥರ ಇದೆ ಅಂತ ನಮ್ಮ ತೋಟ ನೋಡ್ತಾ ಇರ್ಬೋದು. ನಾವು ಮಾಡ್ತಾ ಇರೋ habba ಬಂದು ಮುನೇಶ್ವರ ಸ್ವಾಮಿ habba ಅಂತ ಎಲ್ಲರೂ ಕೇಳೇ ಕೇಳಿರ್ತೀರ ಮುನೇಶ್ವರ ಸ್ವಾಮಿ ಅಂತ. ಆಗಿನ ಕಾಲದಿಂದನೂ ಇಲ್ಲಿ ಮುನೇಶ್ವರ ಸ್ವಾಮಿ ಓಡಾಡುತ್ತೆ ಅಂತ ಹಿರಿಯರ ನಂಬಿಕೆ, ಹಾಗೆ ನಮ್ಮ ನಂಬಿಕೆನೂ ಕೂಡ. ಹಾಗಾಗಿ ಪ್ರತಿ ವರ್ಷನ ಇದನ್ನ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಏನಕ್ಕಪ್ಪ ಅಂತ ಕೇಳಿದ್ರೆ ಇಲ್ಲಿ ಮುನೇಶ್ವರ ಸ್ವಾಮಿ ಓಡಾಡುತ್ತಲ್ಲ, ಹಾಗಾಗಿ ಯಾರಿಗೂ ಏನು ತೊಂದರೆ ಆಗದಿರಂಗೆ, ಯಾಕಂದರೆ ದನ ಕಟ್ಟಾಗ್ತಾ ಇರ್ತೀವಿ, ಇಲ್ಲ ನಾವಾದರೂ ಬರ್ತಾ ಇರ್ತೀವಿ, ಯಾರಾದರೂ ಬರ್ತಾ ಇರ್ತಾರೆ, ಯಾರಿಗೂ ಏನೂ ತೊಂದರೆ ಕೊಡದಿರಂಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ವರ್ಷಕ್ಕೊಮ್ಮೆ ಈ ಹಬ್ಬನ ಆಚರಿಸ್ತೀವಿ. ಇದ್ರ ವಿಶೇಷತೆ ಏನಂದರೆ ಪೂಜೆ ಆಗಲಿ ಪ್ರಸಾದ ಆಗಲಿ ನಾವು ರೆಡಿ ಮಾಡೋಂಗಿಲ್ಲ. ಸ್ವತಃ ವೀರಶೈವ ಲಿಂಗಾಯತರು ಅವರೇ ಬಂದು ಪ್ರಸಾದ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿಕೊಟ್ಟು ಹೋಗ್ತಾರೆ. ಬಟ್ ಈ ವರ್ಷ ಅನ್ನ ಸಂತರ್ಪಣೆ ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಹಾಗಾಗಿ ಹಣ್ಣು ತುಪ್ಪ ಮತ್ತು ಕೋಸಂಬರಿನ ರೆಡಿ ಮಾಡಿ ಕೊಟ್ಟರು. ಕೊನೆಗೂ ಪೂಜೆ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲರೂ ಇರಲಿ ಅಂತ ಒಂದು ಸೆಲ್ಫಿಗೆ ಒಂದು ವೀಡಿಯೋ ಮಾಡಿ ಸ್ಮೈಲ್ ಕೊಡ್ತಾ ಇದೀವಿ. ನೋಡ್ಬೋದು ಎಲ್ಲರೂ ಸ್ಮೈಲೇ ಕೊಡ್ತಿದ್ದಾರೆ ಅಂತ. ಇರಲಿ ಒಂದು ವೈಬ್ಸ್ ಅಂತ ಇಟ್ಕೊಂಡು ಎಲ್ಲರಿಗೂ ಒಂದು ವೀಡಿಯೋ ಮಾಡಿಕೊಂಡು ಸೆಲ್ಫಿ ಮಾಡಿಕೊಂಡು ಕೊನೆಗೂ ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಹಬ್ಬನ. ಹೇಗಿತ್ತೋ ಗೊತ್ತಿಲ್ಲ, ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೊನೆಗೆ ಒಂದ್ಸಲ ದೇವ್ರಿಗೆ ಕೈ ಮುಕ್ಕೊಂಡು ಪ್ರಸಾದ ಕೊಡ್ತಿದ್ರು. ಪ್ರಸಾದ ಇಸ್ಕೊಂಡು ಪ್ರಸಾದ ಮಾತ್ರ ಟೇಸ್ಟ್ ಸೂಪರ್ ಆಗಿತ್ತು. ತಿನ್ಕೊಂಡು ಮನೆ ಕಡೆ ಹೋದೆ.